ಓಯ್, ನೀನ್ ಯಾಕೆ ಬಂದಿದೆ ಇಲ್ಲಿಗೆ?
ಯಾಕೆ ಫೋನ್ ರಿಸೀವ್ ಮಾಡಂಗಿಲ್ಲ, ಏನೂ ಇಲ್ಲ, ಯಾಕೆ?
ನಾನು ಮಾಡೋದಿಲ್ಲ.
ಯಾಕೆ ಮಾಡಂಗಿಲ್ಲ?
ನಮ್ಮಪ್ಪ ನನ್ಗೆ ಎಂಗೇಜ್ಮೆಂಟ್ ಫಿಕ್ಸ್ ಮಾಡಿದ್ದಾರೆ.
ಎಲ್ಲ ಹುಡುಗಿಯರ ಹಣಿ ಬರೋ ಒಳಗೆ ನೀನು ಹಂಗೆ ಹುಟ್ಟೇನು?
ಓಯ್, ಎಲ್ಲರ ಹುಡುಗಿಯರ ಬಗ್ಗೆ ಮಾತಾಡಬೇಡ ನೀನು.
ಏನು ಫೋನ್ ರಿಸೀವ್ ಮಾಡೋದಿಲ್ಲ, ಅಲ್ಲಿ ಬೇರೆ ಹುಡುಗರು ನೋಡಿದಾರ, ಈ ದಿನ ನಾನು ಜೋಡಿ ತಿರ್ಗಾಡ್ದೆ ಇಲ್ಲ ಅಲ್ಲಿ ಇಲ್ಲಿ, ಅದು ಏನೂ ಸಂಬಂಧ ಇಲ್ಲ ನಿನಗೆ?
ಏನು ನನ್ಗೆ ಗೊತ್ತಿಲ್ಲ, ನಮ್ಮಪ್ಪ ಚೆನ್ನಾಗಿ ಹುಡ್ಗನ್ ನೋಡ್ಯದ, ನಾನು ಎಂಗೇಜ್ಮೆಂಟ್ ಮಾಡ್ಕೊಂಡಿನಿ.
ಏನು ಎಂಗೇಜ್ಮೆಂಟ್ ಮಾಡ್ಕೋತಿ? ಅವ ಏನು ಭಾರಿ ಅದ ನಾನು?
ಹೌದು.
ನನಗೆ ಏನು ಕಮ್ಮಿ ಆಗಿತ್ತು ಹೇಳಿ?
ನಿನ್ಗೇನು ಕಮ್ಮಿ ಆಗೈತೆ? ಅವನ್ಗೆ ಆಸ್ತಿ ಇದೆ, ಅಂತಸ್ತಿದೆ, ಚೆನ್ನಾಗಿದ್ದಾನೆ ನೋಡೋಕೆ.
ಹಾಂ, ಅಂತಸ್ತು. ಈ ನಿಜವಾದ ಪ್ರೀತಿ ಮಾಡೋರು ಯಾರು ನಿನಗೆ ಬೇಕಾಗಿಲ್ಲ ಅಂತ ಪೂರ್ತಿ ಇದೇ ಇದೇ ಜೀವಮಾನ ಇದ್ರೋಗೆ ಹೋಯ್ತಿ ನಿಮ್ಮದು.
ಮೋಸ ಮಾಡೋರು ಎಲ್ಲ ಹೇಳೋದು ಇದೇ ಮಾತು.
ಈಗ ಗೊತ್ತಕ್ಕದ ನೀ ಮೋಸ ಮಾಡಿ ನಾ ಮೋಸ ಮಾಡೀನಿ ಅಂತ ಹೇಳಿ.
ಗೊತ್ತಾಗ್ತಿದೆ ತಾನೇ, ನೀನ್ ಬಿಟ್ಟು ಬೇರೆ ಒಳಗೆ ಜೊತೆ ತಿರ್ಗಾಡ್ತಾ ಇರೋದು ನೋಡಿಲ್ವಾ ನಾನು?
ಏ, ಅವ್ರ ಅಕ್ಕನೋ ತಂಗಿನೋ ಯಾರೂ ಆಗಿರ್ಬಾರ್ದು ನೋಡು, ಎಲ್ಲ ನಿನ್ಗತ್ಲೆ ಏನ್ ತಗೋದಿರ್ತದೆ ನೀವು.
ಅದನ್ನ ತಿಳಿಸಿ ಹೇಳ್ಬೇಕು ತಾನೇ.
ನೀನ್ ಕೇಳಬೇಕು, ಫೋನ್ ರಿಸೀವ್ ಮಾಡಬೇಕು.
ಏನು?
ಆಫ್ಲೈನಲ್ಲಿ ಇಟ್ರೆ
ಓ, ನಮ್ಮಪ್ಪ ಇವಾಗ ನೋಡಿದಾನೆ, ನಾನು ನಿನ್ ಮದುವೆ ಮಾಡ್ಕೊಳಕ್ ಇಷ್ಟ ಇಲ್ಲ.
ಇಲ್ಲಿ ರೋಡಲ್ಲಿ ಕಿರ್ಚಾಡೋದು ಬೇಡ,
ನೀನು ಕಿರ್ಚೋದೋಡು ಬೇಡ, ನನ್ಗೆ ಇಷ್ಟ ಇಲ್ಲ ನೀನ್ ಅಂದ್ರೆ ಹತ್ತಲ್ಲ, ನಾನು ಹೋಗ್ತೀನಿ.
ಬೇಡ. ಹತ್ತು ಹತ್ತು ಹತ್ತು, ನಿಂತ್ಕೋ ಅಂತ ಹೇಳ್ತಾ ಇದ್ದೀನಲ್ಲ ನಿನಗೆ.
ಹತ್ತಲ್ಲ, ನಾನು ಹೋಗ್ತೀನಿ. ಇಲ್ಲ, ನಾನು ಬರಲ್ಲ.
ನೀ ನನಗೆ ಮೋಸ ಮಾಡಿ ಕಿಸಿಂದ ಹೆಂಗೆ ಸಂಸಾರ ನಡೆಸ್ತೀನಿ ನಾನು ನೋಡ್ತೀನಿ.
ಅಂದ್ರೆ ಏನ್ ಮಾಡ್ತೀಯ ನೀನು?
ನಿನ್ನ ಸಂಸಾರ ಪೂರ ಅಳಗಾಲ ಹಚ್ಚಲಿಕ್ಕಂದ್ರೆ ನಮ್ಮ ಅಪ್ಪಗೆನ ಹುಟ್ಟಿಲ್ಲ.
ಬೇಕಾದ ಮಾಡ್ಕೊ ಹೋಗಲ್ಲ.
ನೀ ನನಗೆ ಬಿಟ್ಟು ಹೊಂಟಿಯಲ್ಲ, ನಿನ್ನ ಹೆಂಗೆ ಸತ್ಯಾನಾಶ ಹಚ್ಚಬೇಕನ್ನೋದು ನನಗೆ ಗೊತ್ತೈತಿ. ನಾ ನಿನ್ನ ಸತ್ಯಾನಾಶ ಹಚ್ಚಲಿಕ್ಕಂದ್ರ ನಮ್ಮ ಅಪ್ಪಗ ಹುಟ್ಟಿಲ್ಲನ, ಅವ ಬೆಕ್ಕದಂತ ಮಗ ಇರಲಿ, ನಿನ್ನ ಅಳಗಾಲ ಹಿಡಿಸೇ ಹಿಡಿಸ್ತೀನಿ, ನೋಡ್ತೀನಿ. ಅವನ ನಾರು ಇಟ್ಟು ಡೇರಿಂಗ್ ಮಾಡ್ಕೇಸಿ ಈಕಿ ಜೋಡಿ ಮಾತಾಡಿದೆ, ಒಣ ಬೋಕಸ ಮಾತ್ರ ಒಗದೆ. ಅಕ್ಕಿನ ಗಂಡ ಗುಂಡ ಇದ್ದಂದ್ರೆ ನನ್ನ ರುಂಡ ತೀರಿಸಿದ ಅಂದ್ರೆ ನಾನು ಕಲಾಶಿ ಹಾಕಿನಪ್ಪ. ಯಪ್ಪ, ಏನೋ ಧೈರ್ಯ ಮಾಡೀನಿ, ಇವನು ಅವನು ಹಂಗೂ ಮಾಡೀನಿ ಹಿಂಗೂ ಮಾಡೀನಿ. ಇರು ರುಂಡಾರ ತಗಸ್ಲಿ, ಇಲ್ಲಿಕ ನನ್ನ ಚಡ್ಡಿರ ಕಳೀಲಿ, ನೋಡೇ ಬಿಡುನು ಇವತ್ತು ಬಾರ್ಲಿಕ್ಕೆ ಮಗ ನಡ.
ಅವನ ಹೊಲ ಎಲ್ಲ ಮನಗಂಡ ಅದ. ಹೆಂಗಾರ ಮಾಡಿ ಇದೊಂದು ಲಗ್ನ ಮಾಡ್ಕೊಂಡು ನಮ್ಮ ಅವನ ಕೈಲೇ ಇದು ಕೆಟ್ಟ ಸಹಿ ಹಾಕ್ಸೊಂಡೆ ಅಂದ್ರೆ ಈ ಒಟ್ಟು ದ್ರಾಕ್ಷಿ ಪಡ ನಂದ. ಮಾರ್ಕೇಶಂದ ಆರಾಮ್ ಬೆಂಗ್ಳೂರ್ದಾಗ ಸೆಟ್ಲ್ ಆಗ್ಬಿಟ್ನೆ ಅಂದ್ರೆ ಹೊಳ್ಳಿ ಕಡೆ ಊರ್ ಕಡೆ ತಲೆನೇ ಹಾಕಂಗಿಲ್ಲ. ಅದ್ರಾಗ ಮತ್ತು ಬೆಟ್ಟ ಒಂದು ಹಾಲಾಕ್ ಬರ್ತೀನಿ ಅಂದಿದ್ಲು, ಯಾವಾಗ ಬರ್ತಾಳೋ ಏನು ಸುದ್ದಿ. ಬಂದು ಭೇಟಿ ಆಗ್ತೀನ ಅಂತ ಹೇಳ, ಫೋನರೇ ಕೊಡ್ಸೀನಿ, ಫೋನು ಹಚ್ಚಿಲ್ಲ. ಅವಾಗ ಬರ್ತಾವ ಬರ್ಲಿ, ಬಂದ ಮ್ಯಾಗ ನೋಡು.
ಇದೇ ಹೊಲ ನಮ್ಮ ದೋಸ್ತರ ಹೇಳ್ಯಾನ, ಇದೇ ಹೊಲ ಎತ್ತಂದ್ರ ನಿಕ್ಕು ಸಿಗರೇಟಿಗೆ ಹೆಂಗೆ ಬೆಂಕಿ ಹಚ್ತೀವಿ ನೋಡ, ಅದ್ರಂಗೆ ಹಚ್ಚಿ ಇಕ್ಕಿದು ಬರಬ್ಬರಿ ಅಳಗಾಲಿ ಹಚ್ಚುವಂಥ ಪರಿಸ್ಥಿತಿ. ಎಲ್ಲಿ ಅದಾನು ಏನು ಸುದ್ದಿಯೋ. ಇಲ್ಲಿ ಯಾವ ಒಬ್ಬ ನಿತ್ತಾನೆ ನಿಕ್ಕು ಅಡವ್ಯಾಗ ಬೆಕ್ಕ ಹೊಡ್ಯಾರಂಗೆ ಕಾಣಕತ್ತಾನ ಮಗ. ಏ ಯಾರೋ ಆಳು ಮನುಷ್ಯ ಅದು ಇದ್ದಿರ್ಬೇಕಳ, ನಡಿ ನೋಡೋಣ. ಇತ್ತಂದ್ರ ಕೊರ್ದ ಹೋಗಿನಿ ಇವತ್ತು ಡೇ ಬೇನಕ್ಕಾಗಲಕ್ಕ.
ನಮಸ್ಕಾರ ರೀ.
ನಮಸ್ಕಾರ.
ಇದು ಈ ಕಡೆ ಶಿವಪ್ಪ ಮಾಮ ಬರ್ತೀನಂತ ಹೇಳಿದ್ದ, ಶಿವಪ್ಪ ಮಾಮ ಬಂದಾರನ್ರಿ ಈ ಕಡೆ ಎಲ್ಲಿರ?
ಅವರು ಬಂದಿಲ್ರಿ ಈ ಕಡೆ. ನೀವು ಯಾರು ಶಿವಪ್ಪ ಮಾವನ ಹತ್ತಿರಲ್ಲ?
ಏ ಅವ್ರು ನಾನು ಹಳೆ ಆಗಬೇಕ್ರಿ, ನಮ್ಮ ಮಾವ್ರಿ ಅವ್ರ.
ಹಳೆ ರೀ? ಹೆಂಗ್ರಿ?
ನೀವು ಯಾರ್ರಿ?
ನಾ ಅವ್ರ ಹಳೆ ಆಗ್ಬೇಕ್ರಿ. ನಾನು ಅವ್ರ ಎರಡನೇ ಮಗಳದ ಅಲ್ರಿ, ನನಗೆ ಕೊಟ್ಟು ಮದುವೆ ಮಾಡಾತ್ತಾರ್ರಿ.
ಹಾ ಹೌದ್ರಿ, ಅವ್ರ ಎರಡನೇ ಮಗಳ್ರಿ ನಿಮಗ ಅನ್ರಿ?
ಹೌದ್ರಿ. ಹೌದು ಹೌದ್ರಿ. ಹೌದು, ನಮಗೆ ಕೊಟ್ಟಾಕತ್ತಾರ್ರಿ, ನಾವು ಮದುವೆ ಆಲಾತೀವಿ.
ಹಂಗಂದ್ರೆ ನೀವು ನಮ್ಮ ಅಣ್ಣ ಆದ್ರಿ.
ಹೌದ್ರಿ.
ಅರೇ ಏ ನಮಗೂ ಹಿಂಗ ಮಾವ ಆಗ್ಬೇಕ, ಸ್ವಾದ್ರ ಮಾವ ಆಗ್ಬೇಕ್ರಿ.
ನೀವೇ ಹಂಗ ಮಾವ ಆಗ್ಬೇಕ್ರಿ ನಿಮಗೆ ಅವರು? ಹಾಂ ರೀ.
ಯಾಕ ನನಗೆ ನಿಮ್ಮ ಮುಂದೆ ಬಿಡ್ರಿ, ಹೆಂಗೆ ಹೇಳೋದು ಹೋಲಿ, ಈಕ ಹೆಂಗೆ ಹೇಳೋದು?
ಏ ಏನಾಯ್ತು ರೀ ಹೇಳ್ರಿ.
ಇಲ್ಲ
ಏ ಏನದು ಹೇಳ್ರಿ, ಓಪನ್ ಹೇಳ್ರಿ.
ಜರ ಅವ್ರ ಮಗಳ ಜರ ಸ್ವಲ್ಪ ಬ್ಯಾರೆನ ಅನ್ಸತ್ತ.
ಏ ಏ ಇಲ್ಲ ಹಂಗಲ್ರಿ.
ಬೇಡ ಬಿಡ್ರಿ ಹೋಲಿ ಸುಮ್ಮ. ಯಾಕೆ
ಇನ್ನಾಗ ನೀವೇನಂದಿರಿ, ನಮ್ಮ ಅಣ್ಣ ಅಂತ ಹೇಳಿರಿ. ನೀವು ಹೇಳ್ಬೇಕು, ಮತ್ತೆ ತಮ್ಮ ಆಗೋದವ್ರು ಹೇಳ್ಬೇಕಲ್ಲ ನೀವು. ಅದು ತಪ್ಪಾಗತ್ತೆ ಇದು ನಿಮ್ದು ಹೇಳಿಲ್ಲ ಅಂದ್ರೆ.
ಈಗ ನಿಮ್ಮ ಒಗತಾನ ನಿಮ್ಮ ಜೀವಮಾನ ನಾ ಹರಿದಂಗ ಅಕ್ಕದ ಯಾಕತ್ ಹೇಳಿ.
ಏ ಅದೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಇನ್ನ ಈಗ ನಮ್ಮ ಅಣ್ಣ ಅಂತ ಕರ್ದಿರಿ ನೀವು, ಅಣ್ಣನ ಮುಂದೆ ಸುಳ್ಳು ಹೇಳ್ಬಾರ್ದು, ಇದಕ್ಕಿದ್ದಂಗೆ ಹೇಳ್ರಿ.
ಏನಪ್ಪ ಇವಾರ ನಿಕ್ಕು ಬೆಕ್ಕ ಹೊಡ್ಯಾರಂಗ ಅದಾನ, ಇವನಿಗೆ ಏನು ಹೇಳೋದು ಈಗ ಸದ್ದ ಹೇಳ್ರಿ.
ಹಾಂ ಹೇಳ್ರಿ.
ಇಲ್ರಿ ಒಂದ್ ಸ್ವಲ್ಪ ಹುಡುಗಿ ಜರ ಬರಬ್ಬರ ಇಲ್ರಿ.
ಯಾಕ್ರಿ ಏನಾಯ್ತು?
ಏನೋ ಒಬ್ಬ ಹುಡುಗನ್ ಜೋಡಿ ಇದ್ದಳು, ನೋಡಿದೆ ಒಂದ್ 2-3 ಸಲ ನಾನು.
ಹಾಂ ರೀ.
ಸ್ವಲ್ಪ ಯಾಕ ನೀವು ನೋಡಾಕ ಸಂಭಾವಿತ ಎಲ್ಲ ದೊಡ್ಡ ಮನುಷ್ಯರಂಗ ಅದಿರಿ, ಏನ್ ಹೇಳೋದು ಅಂತ ಹೇಕಿಸಿಂದ ನೀವು ಸ್ವಲ್ಪ ಯಾಕಂದ್ರ
ಹಾಂ ರೀ. ಹಿಂಗೆಲ್ಲ ಆಗ್ಯದ್ರ, ಇಟ್ಟೆಲ್ಲ ಆಗ್ಯದ್ರೆ?
ಏನ್ ಅದು ಹೇಳ ಯಾವ ಬಾಯಿಲಿ ಅಂತ ಹೇಳ್ರಿ. ಅಲ್ಲಿ ಎಲ್ಲ ಗೋಳ್ ಗುಮ್ಮಟ ಬತ್ತಾಕ ನೋಡಿದೆ, ಹುಬ್ಳಿ ಬುರುಜ್ ನೋಡಿದೆ, ಯಾವ ಕಾಲೇಜ್ಗೆ ಹೊಕ್ಕೇನಂತ ಹೇಳ್ತಾಳ.
ವಾ ವಾ ವಾ
ಅವ ಯಾವ ಅದನೋ ಪಡ್ಸಲ, ಅವನು ಬರೀ ಅವನದು ಒಂದು ಸ್ಕೂಟಿ ಅದ, ಆ ಸ್ಕೂಟಿ ಮ್ಯಾಗ ಯಾವಾಗ ನೋಡ್ದಾಕನು ಹೊಕ್ಕಿರ್ತಾಳ.
ವಾ ವಾ ವಾ, ಇದು ಏನೋ ಅಂತ ಗೊತ್ತೇ ಇಲ್ಲಲ್ರಿ, ಅವರು ಏನೋ ಹೇಳೇ ಇಲ್ಲಲ್ರಿ. ಮಾಡ್ತೀನಿ ಗಪ್ರಿ ಹಂಗಂದ್ರ ಬರೋದು.
ಏ ಅವ್ರಿಗೇನ್ರಿ ಸಾಕ್ಸೋದು ಅಟ್ಟೆ ಬೇಕಾಗಿರ್ತದ.
ಹಿಂಗೆಲ್ಲ ಆಗ್ಯದನ್ರಿ ಇದು, ಇಟ್ಟೆಲ್ಲ ಆಗ್ಯದಂದ್ರ ನಾ ಬಿಡಂಗಿಲ್ರಿ ಇದನ್ನ ಈ ಸದ್.
ಏ ಹಂಗೇನ್ ತಿಳ್ಕೊಬ್ರೆ ಬಲ್ರಿ.
ಹಾಂ ಬರ್ರಿ ಬರ್ರಿ.
ಏ ಮತ್ ನಾ ಬಂದ್ ಹೋಗಿನ ಅಂತ ಹೇಳಕ್ ಹೋಗ್ಬೇಡ್ರಿ. ಮತ್ ಇದೆಲ್ಲ ಯಾಕ ನಮ್ಮ ಅಣ್ಣನ್ ಸರಿ ಅಂತ ಹೇಳೇನ್ರಿ ಅಪ್ಪ, ಇವೆಲ್ಲ ಒಳಗ ಇದು ಎಲ್ಲ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಏ ಇಲ್ಲ ಇಲ್ರಿ. ಏ ಆಯ್ತು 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 ಆಯ್ತು. ಏ ಇಲ್ಲ ಏ ಇಲ್ಲ, ಹೋಗ್ಬರ್ರಿ ಹೋಗ್ಬರ್ರಿ.
ಹಾ ಇದು ಬಲ್ರಿ.
ಹಾಂ ಬರ್ರಿ.
ಹೆಂಗ್ ಹಚ್ಚಿದೆ ಮಾಡ್ಕೊಂಡು ತಿನ್ನ ಮಗಳೇ, ಹೆಂಗತ್ತೈತಿ ನೋಡ್ಕೋತೀನಿ ನಿನ್ನ ಕೈ ನಡಿ.
ಇವಾರೇ ಹಿಂಗೆ ಹೇಳ್ದ, ಇದು ಹಿಂದೆ ಏನಾಗ್ಯದ ಕತಿ ಅನ್ನೋದು ಪತ್ತೆ ಮಾಡ್ಬೇಕಲ್ಲ. ಸುಮ್ಮನೆ ಎಲ್ಲರೂ ಲಗ್ನ ಆಕಾರತ್ತಂದು ಲಗ್ನ ಆದ್ರೆ ಉಪಯೋಗ ಇಲ್ಲ. ಇದು ಹಿಂದೆ ಏನೋ ಘಟನೆ ಆಗ್ಯದ, ಅದಕ್ಕವ ಏನೋ ಹೇಳ್ಬೇಕು, ಅವ್ರ ಅಪ್ಪನಂತೆ ಕತೆ ಹೇಳಕತ್ ಬಂದಾನ, ನನ್ನ ಮುಂದೆ ಹೇಳ್ಯಾನ. ಹೇಳಿದ್ದು ಒಳ್ಳೇದೇ ಆಯ್ತು, ಯಾಕಂದ್ರೆ ಇನ್ನೂ ಲಗ್ನ ಆಗಿಲ್ಲ. ಇದು ಏನು ಎಂತ ಅಂತ ತಿಳ್ಕೊಬೇಕು. ನಾನು ಹೋಗಿ ಕೇಳ್ಕೊಂಡೇ ಬಿಡ್ತೀನಿ. ಮಾಮಾರು ಇಲ್ಲೇ ಕೂತಾರ, ಮುಂದಕ್ಕೆ ಹೇಳಿದ್ರೆ ಆಯ್ತು, ಕೇಳಿದ್ರೆ ಆಯ್ತು. ಹಾಂ ಹೇ ಅವ್ರೊಂದು ಬಂದೇ ಬಿಟ್ರಲ್ಲ, ಮೊದಲು ಅವ್ರಿಗೆ ಕೇಳಮ್ಮ, ಆಮೇಲೆ ಹೇಳಮ್ಮ ಇವ್ರಿಗೆ.
ಭಾರಿ ಆಯ್ತಲ್ಲ, ಮಜಾ ಬತ್ತಲ್ಲ ಅಲ್ಲೆಲ್ಲ ಅಡ್ಡಾಡಿದ್ದು ನಾವು.
ಅಂದಂಗ
ಯಾಕ ತಮ್ಮ ಏನಾಯ್ತು ಹಿಂಗೆ ಬಂದಿಲ್ಲ?
ನಾ ವೈನಿಯರ ತಂಗಿದ್ದು ಏನ ಸುದ್ದಿ ಕೇಳೀನಿ, ಸುಳ್ಳ ಕರೆ?
ಏನ್ರಿ?
ಏನು ಸುದ್ದಿ ಕೇಳ್ದು?
ಯಾರೋ ಒಬ್ಬ ಬಂದಿದ್ದ.
ಅಲ್ಲಿ ಎಲ್ಲ ಓಕೆ. ವೈನಿಯವ್ರ ಸುದ್ದಿ ಕೇಳೀನಿ, ನಿನಗೇನು ಪೈಲ್ಸ್ ಗಿಲ್ಸ್ ಆಯ್ತನೋ ಮಗನ?
ಹ್ಞೂ
ವೈನಿಯರ ತಂಗಿದ್ದು ಸುದ್ದಿ ಕೇಳಿನೇ ತಂದೆ.
ಹ್ಞೂ ಹಂಗಂದೆ ಯಾವನೋ ಒಬ್ಬನ.
ಯಾವನೋ ಒಬ್ಬ ಬಂದಿದ್ದ, ಏನ ಅವರಪ್ಪ ಇವ್ರ ಪಪ್ಪರ ಮುಂದೆ ಹೇಳ್ಬೇಕಂತ ಅನ್ಕೊಂಡಿದ್ದ, ಅವ್ರು ಸಿಗಲಿಲ್ಲ.
ಹ್ಞೂ
ಅದಕ್ಕೆ ನನ್ನ ಮುಂದೆ ಹೇಳ್ದ, ಇವರ ತಂಗಿ ಯಾರು ಕೂಡ ನಾ ಬೈಕ್ ಮ್ಯಾಗ ಗೋಳಗುಮ್ಮಟ ಉಪ್ಲಿ ಬುರ್ಜ ಎಲ್ಲೆಲ್ಲೋ ಅಡ್ಡಾಡಕತ್ತಾಳ ಅಂತ ಹೇಳಿ ಹೋದ.
ಹೋಲ್ ಬಿಡ, ಸಾಲಾಗ ಇದ್ದಾಕ ನಡ್ಯಾಡೋದು.
ಯಾರೀ ಅವ ಹೇಳ್ದ ನಿಮಗ?
ಯಾರಂತ ನನಗೆ ಗೊತ್ತಿಲ್ಲ, ನಾ ಈ ಊರಿಗೆ ಹೊಸಬ ಬಂದಿದ್ದ, ಅವ್ನು ಹೋದ.
ನೋಡ್ರಿ ಮಾಮಾರ, ಹಂಗೇನು ಇಲ್ರಿ. ಕೆಡಿಸ್ಬೇಕನ್ನೋರು 100 ಮಂದಿ ಇರ್ತಾರಿ. ನೀವ್ ಯಾರ ಬಗ್ಗೆನೂ ತಲೆ ಕೆಡ್ಸ್ಕೋಬೇಡ್ರಿ. ನಾ ಹೇಳಾಕತ್ತೀನಿ ನೋಡ್ರಿ, ನಮ್ಮ ತಂಗಿ ಪ್ಯೂವರ್ ಅದಾಳ್ರಿ.
ಮಗನ ಮೊನ್ನೆ ನೀನು ಅಲ್ಲ ಆ ಹುಡುಗಿ ಕೂಡ ತಿರ್ಗಾಡೋದನ್ನ ಹೇಳಿ ನಾನು, ನೀನು ತಿರ್ಗಾಡ್ತಿಲ್ಲ.
ಹೇಳ್ರಿ.
ಹಾಂ, ತಿರ್ಗಾಡ್ತೀನಿ.
ಆದ್ರೂ ದಕ್ಕಸ್ಕೋಬೇಕು ಮಗನ, ಇನ್ನೂ ದಕ್ಸ್ಕೊಳಿಕಂದ್ರೆ ಹ್ಯಾಂಗ ಬಿಡ್ಲೆ ನೀನು?
ಆಯ್ತಾಯ್ತು,
ಆದ್ರೂ ಇರ್ಲಿ,
ಏನ್ರಿ ಏನ್ ಹೇಳಾಕತ್ತೀರಿ ಅವನಿಗೆ?
ಏನಿಲ್ಲ ರೀ, ಆಯ್ತು.
ಇರ್ಲಿ ಬಿಡ, ಅದು ಏನೋ ಒಂದು ಹೇಳ್ದೆ ಬಿಡು ಅವನಿಗೆ. ಈಗ ನೋಡ, ಒಬ್ಬರದೇ ತಪ್ಪಿರಲಿಲ್ಲ, ಈ ಕಡೆ ಅವ್ರದ್ದು ತಪ್ಪು ಇರ್ತೈತಿ, ಹೌದಿಲ್ಲ?
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ತಿಳಿಸಿ ಹೇಳಾಕತ್ತೀನಿ ಅವನಿಗೆ.
ನೋಡ್ರಿ, ನಮ್ ತಂಗಿ ಫೋನ್ ಹಚ್ಚಾಕತ್ತಾಳೇನ್ ನಿಮಗ? ಎತ್ತಿ ಮಾದಿ ಎತ್ತಿ ಕೇಳ್ರಿ, ಆಕಿಗ್ ಬರಾಕತ್ತೀನಿ ಅಂತ ಹೇಳ್ರಿ.
ನೋಡು,
ಹಾಂ, ಹಾಕಿದೆ ಅದು, ಹಾಕಿದೆ ಅದು.
ಹೌದು, ಒಂದು 2 ನಿಮಿಷ ಕಟ್ ಮಾಡಿ ಮೊದಲು
ಕಟ್ ಮಾಡ್ರಿ, ಆಮೇಲೆ
ಆಯ್ತು
ಮಾತಾಡೋದೈತೆ ಅವನಿಗೆ, ನಮಗೆ ಮಾತಾಡೋದೈತಿ ಈಗ.
ಹೇಳು.
ಆಯ್ತು.
ಹ್ಮ್
ಅಲ್ಲಪ್ಪ, ಅವ್ರ ತಂಗಿ ತಿರ್ಗಾಡೋದು ನೀ ನೋಡಿದಿ, ರೈಟ?
ಹ್ಞೂ ಹ್ಞೂ
ಆ ತಂಗಿ ತಿರ್ಗಾಡಿದ್ ನೀ ನೋಡಿಲ್ಲ, ಬರೀ ಹೇಳ್ಯಾರ ಹೇಳ್ಯಾರ.
ಹ್ಞೂ ಅವ್ರು ನೋಡ ಹೇಳ್ಯಾರ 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 ಅಲ್ಲ.
ಹೇಳಿದಕ್ಕೆ ನೀ ಏನು ಮಾಡ್ಬೇಕನ್ನತಿ ಈಗ?
ಹ್ಞೂ ಹಾಂ.
ಒಟಾಕಿ ಬಿಡ್ಬೇಕನ್ನತಿ. ನಿಮ್ಮ ಮೌನ ನೀ ಬಿಡುದಲ್ದೆ ನಂದಕ್ಕೂ ದಾಳಿ ತರ್ತಿ ಓ ಮಗನ.
ಏ ಇಲ್ಲ ಅಂದ್ರೆ ಆಗಂಗಿಲ್ಲ ಅಣ್ಣ.
ಆಗು
ಯಾ ಆಗಂಗಿಲ್ಲ ಅಂದ್ರೆ ಆಗಲ್ಲ. ನಾನು ನಮ್ಮ ಊರಾಗ ಏನೂ ಇಲ್ಲಾರ್ದವ ಅಲ್ಲ, ರಗಡ ಅದ. ನನಗೆ ಅವ್ರು ಹೆಣ್ಣು ಕೊಡ್ತಾರೆ ಇವ್ರು ಹೆಣ್ಣು ಕೊಡ್ತಾರ ತಂದು ದಿನಾ ಫೋನ್ ಹಚ್ತಾರ. ಅವ್ರನ್ನೆಲ್ಲ ಬಿಟ್ಟು ನೀ ಹೇಳಿ ತಂದು ಇಲ್ಲಿ ಬಂದು ಹ್ಞೂ ಅಂದಿದ್ದೆ ನಾನು. ಈಗ ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ,
ಮಾಮಾರಿ ಹಂಗ್ ಮಾಡ್ಬ್ಯಾಡ್ರಿ, ಹೇಳುದ್ ಕೇಳ್ರಿ.
ನೋಡು ತಮ್ಮ, ಹಂಗೆ ಮಾಡಬೇಡ ಒಲೆ.
ಆಗಂಗಿಲ್ಲ ಅಂದ್ರೆ ಆಗಲ್ರಿ. ನನಗೆ ಲಗ್ನ ಮಾಡ್ಕೊಳಕ್ ಹುಡುಗ್ಯಾರು ಕ್ಯೂ ನಿಂತಾರ್ರಿ. ಆದ್ರೂ ಅದು ಎಲ್ಲ ಬಿಟ್ಟು ನಮ್ಮ ಅಣ್ಣ ಹೇಳ್ಯಾನ ತಂದು ಇಲ್ಲಿ ಬಂದು ನಿಂತ್ಯಾರ ನಾ.
ತಮ್ಮ, ಹಂಗೆ ಮಾಡ್ಬೇಡ.
ಆದ್ರೂ ಮತ್ತೆ ಹಿಂಗೆ ಸುದ್ದಿ ಬಂದದ ಹೆಂಗೆ ಆಗ್ಬೇಕ್ರಿ ಲಗ್ನ?
ಹೇಳು, ಏನಾರ ಹೇಳು.
ಏನು ಹೇಳ್ಬೇಕು ನಿನಗೆ? ನೋಡು ತಮ್ಮ, ಹಂಗೆ ಮಾಡಬೇಡ.
ಆಗಂಗಿಲ್ಲ. ಇಲ್ಲ, ಬೇಕಂದ್ರೆ ನೀನೇ ಇಬ್ರು ಆಗ್ಬಿಡು, ನಾನು ಆಗಂಗಿಲ್ಲ.
ಇಲ್ಲಿ ನೋಡು, ಅಕ್ಕಿಂದ ಹದಗೆಡ್ತಂದ್ರ ನಮ್ದು ಕ್ಯಾನ್ಸಲ್ ಮಾಡ್ತಾರ.
ನಾನಂತೂ ಆಗಂಗಿಲ್ಲ. ನನಗಂತೂ ಫೋರ್ಸೇಬಲ್
ಏನ್ ಏನ್
ಚಲೋ ಆಫರ್ ಕಟ್
ಮಾಡಕ್ ಹೋಗ್ಬೇಡ,
ಕೊಟ್ಟ?
ಎರಡು ಹುಡುಗಿಯರಿಗೆ ಆಗತ್ತಲ್ಲ
ಬ್ಯಾಡ.
ಅದು ಬಿಡುಗೋಳೀಗ. ಯಾಗ ತಮ್ಮ ಹೋಗ್ಬೇಕು.
ಆಗಂಗಿಲ್ಲ. ಸಾರಿ, ಇದ್ರ ಪೂರ್ತಿಗೆ ನನಗೆ ಬಲವಂತ ಮಾಡಕ್ ಹೋಗ್ಬೇಡ, ನಾನು ಬರ್ತೀನಿ.
ಆಯ್ತು, ಕರ್ಕೊಂಡು ಹೋಗು.
ಹೆಂಗ್ ಮಾಡೋದೀಗ?
ಹ್ಯಾಂಗೆ ಮಾಡೋದು ಏನಿದು? ಹಿಮಾಂತ್ರು ಹಿಂಗೆ ಅಂದ್ ಹೋದ.
ನಾವ್ ಎಷ್ಟು ಖುಷಿಲೇ ಬಂದಿದ್ದೇವ ಅಲ್ಲಿ.
ಎಲ್ಲೋಪ್ಪ ಅದು ಅಲ್ಲ, ಇವ ಕೈ ಕೊಟ್ಟನಂದ್ರೆ ನಂದು ನಮ್ಮ ಅಪ್ಪ ಕೈ ಹಾರಿಸ್ತಾನೆ, ಯಾಕಡೆ ಇಬ್ರಿಗೆ ಒಮ್ಮೆಲೆ ಕಟ್ಬೇಕಂದಾನು.
ಏನಾರ ಮಾಡು, ಒಪ್ಪಸ್ ನೀ ಒಟ್ಟು ಅವನಿಗೆ ಬಿಡಬೇಡ, ಮುಂದೆ ಕೋಲಾಕ್ ಬಿಡಬೇಡ. ಹೋಗು, ಅವನಿಗೆ ಒಪ್ಪಿಸಿ ಕರ್ಕೊಂಬಾ, ನೀವು ಹೋಗು. ಏನ್ ಮಾಡೋದವ, ಹಿಂಗಾಯ್ತಲ್ಲ ಎಲ್ಲ.
ಯಾಕ್ರಿ ಯಾಕಾರ ಇಷ್ಟೇ ಬೇಜಾರಾಗಿರಿ?
ಅಣ್ಣ, ನಮ್ಮ ಹುಡುಗಿದು ಎಂಗೇಜ್ಮೆಂಟ್ ಮಾಡಿದ್ದಿಲ್ಲ ಅಣ್ಣ, ನಮ್ಮ ತಂಗಿದು.
ಹಾಂ ಹಾಂ ರೀ, ಏನಾಯ್ತು ರೀ?
ಅವ ಯಾವನ ಅದಾನತನ, ಆಕಿನ ಹಿಂದೇನ ಅಡ್ಡಾಡ್ತಿದ್ನತ್ತಲ್ಲ
ಹ್ಞೂ ಹ್ಞೂ
ಅವ. ನಮ್ಮ ಮಾವನ್ ಮುಂದೆ ಬಂದು ಏನೇನು ಒಂದಕ್ಕೆ ಎರಡು ಹೇಳ್ಯಾನಣ್ಣ. ಅವ ಈಗ ಸಂಬಂಧನೇ ಬೇಡ, ನಾ ಮುರ್ಕೊಂಡು ಹೋಗ್ತೀನಂತ ಹೇಳಾಕತ್ತಾನಣ್ಣ. ನೋಡಣ್ಣ, ನೀನೇ ಏನಾರೇ ಮಾಡಣ. ಈಗ ಆಕಿಂದ ಮುರಿತಂದ್ರ ನಂದು ಮುರಿತೈತಣ್ಣ. ನಮ್ಮ ಯಜಮಾನ್ ನಮಗ್ ಗಂಡ ಆಗೋ ಭಾಳ ಚಲೋ ಅದಣ್ಣ. ಸ್ವಲ್ಪ ನೋಡಣ.
ನೀವು ಏನಾರ ತಲೆ ಕೆಡಿಸ್ಕೊಬೇಡ್ರಕ್ಕ, ಆ ಮಗನ್ನ ವಿಚಾರಿಸ್ಕೊತೀನಿ.
ಹ್ಞೂ ನೋಡಣ, ಏನಾರ ಮಾಡೋಣ. ಹಾ ಹ್ಞೂ
ನನಗೆ ಹತ್ರಿ, ನೀವು ಮನೆ ಹೋಗಿರ ನಾ ಬರ್ತೀನಿ ರೀ, ಅವ್ನ ಕರ್ಕೊಂಡೇ ಬರ್ತೀನಿ.
ಆಯ್ತಣ್ಣ, ಹೋಗಿ ಬರ್ತೀನಣ್ಣ.
ಎಂಥ ಸುಳಿ ಮಕ್ಳು ಇದ್ದಿರ್ಬೇಕಪ್ಪ ಇವರು. ಆ ಹುಡುಗಿ ಪಾಪ ಮದುವೆ ಹೊಂಟಾಳ ಅಂದ್ರೆ ಆಕಿನ ಜೀವನ ಹಾಳು ಮಾಡಕ್ಕೆ ನೋಡ್ತಾರಲ್ಲ.
ನಮ್ಮ ಮಗನ ತಕ್ಕ ನಾ ಮಾತಾಡ್ತೀನಿ.
ಏ ಗಣೇಶ, ಏ ನಿಂದ್ರ ಒಂದು ಸೆಕೆಂಡ್ ಹಚ್ತೀನ ಗಣೇಶ್ ಭಟ್ಗೆ. ಆರಾಮ್ ಗಣೇಶ, ಏನು ಹಿಂಗೆ ಹೊಂಟಿ?
ಆರಾಮದೀನಿ. ನೀ ಏನು ಕತ್ತೆ ಕಾರವಾರ ಮಾಡಿ?
ಏ ನಾ ಮಾಡ್ಲ.
ನಿನ್ನ ಲವರ್ ಜೋಡಿ ಏನು ಮಾಡೀನಿ? ಆಕಿನ ಗಂಡ ಮುಂದೆ ಏನೇನು ಹೇಳಿ?
ಬಿಡ್ತಾರನ ಹಚ್ಚಿ ಬಂದಿನ ಮನಗಂಡು ಹಚ್ಚಿ.
ನಿನಗೇನು ಸಿಕ್ತದ್ರಿಂದ?
ಸಿಕ್ತಲ್ಲ ಎಲ್ಲ ನನ್ನ ಜೋಡಿ ಆ ಕಡೆ ಈ ಕಡೆ ತಿರುಗಾಡಿ ಎಲ್ಲ ಮಜಾ ಮಾಡಿ ಕಿಸಿಂದ ಅಲ್ಲಿ ಮದುವೆ ಆಗಕ್ಕೆ ಹೊಂಟಾಳ ಅಂದ್ರೆ ಮತ್ತೆ ಬಿಟ್ಟು ಇದು ಹಾಕದಂತ.
ಆಕೆಗೆ ನೀ ನಿಯತ್ತಾಗಿ ಮಾಡಿ ಇಲ್ಲ?
ಮಾಡಿದ್ದೆ ನಿಯತ್ತಾಗಿ, ಮತ್ತೆ ಏನು ಮಾಡ್ತೆ? ಆಕಿನೇ ನನಗೆ ಮೋಸ ಮಾಡಿ ಹೇಳೋದು ಮತ್ತೆ.
ಹೇಳ ದೋಸ್ತ, ಹುಡುಗಿಯರ ಹಣೆ ಬರೇ ಅಷ್ಟೇ. ಅವರು ಹೇಳ ಆಸೆ ಪಡ್ತಾರೆ. ನೀ ಅದ್ರ ಸಂಬಂಧ ನಿನ್ನ ಬಿಟ್ಟಾಳತ್ತ, ನೀ ಆಕಿನ ಜೀವನ ಹಾಳು ಮಾಡ್ಕೋ ಹೋಗ್ಬಾರ್ದು. ಮತ್ತು ಆಕಿಗೆ ನಿನಗೆ ಬೇರೆ ವ್ಯತ್ಯಾಸ ಏನಾಯ್ತು? ಹಾಂ, ನೀ ನಿಯತ್ತಾಗಿ ಪ್ರೀತಿ ಮಾಡಿದಿಲ್ಲ?
ಹ್ಞೂ ಮಾಡಿದ್ದೆ ಮನ್ಸ.
ಮತ್ತು ಆಕಿ ಹಿಂಗೆ ಮಾಡಿದಳತ್ತ, ನೀನು ಹಿಂಗೆ ಮಾಡೋದು ಹಿಂಗೆ ಸರಿ ಅನ್ನಿಸ್ತಾನೆ ಹೇಳು.
ಮತ್ತು ಆಕೆ ಮಾಡಿದ ಕರೆಕ್ಟ್ ಅನ್ನಿಸ್ತದ ಆಕೆ.
ಆಕಿ ಮಾಡೋದು ತಪ್ಪ. ಆ ತಪ್ಪ ಆಕಿಗೆ ಇಂದಲ್ಲ ನಾಳೆ ಅರ್ಥ ಆಗುತ್ತಾ? ನೀ ಈ ಥರ ಮಾಡೋದು ತಪ್ಪಾಗುತ್ತಾ? ಅದರಿಂದ ಆಕಿನ ಸಂಸಾರ ಮುರಿದು ಹೊಂಟೈತಿ.
ಹಂಗಂತೆ ಗಣೇಶ ದೋಸ್ತ, ಸಾರಿ, ನೀ ಹೇಳೋಣ ಈಗ ನಂಗೆ ತಿಳಿತ.
ಇದು ಈಗ ಏನು ನಡ್ದೈತಿ ಗೊತ್ತನು?
ಹಾಂ
ಆಕಿನ ಗಂಡನ ಮುಂದೆ ನೀ ಹೇಳೋದು ತಪ್ಪೈತ್ರಿ, ನಾ ಸುಮ್ಮ ಸುಳ್ಳು ಹೇಳೀನಿ ಇಷ್ಟು ಹೇಳಿ.
ಹಾಂ,
ನಾ ಮೊದಲ ಪ್ರಪೋಸ್ ಮಾಡಿದ್ದೆ, ಅವ್ರು ನಂಗೆ ವಾಲ್ ಅಂದಿಲ್ರಿ, ಅದ್ರ ಸಂಬಂಧ ನಾ ಸುಳ್ಳು ಹೇಳೀನಿ ತತ್ತಾನ.
ಆಕೆರ ಸುಖವಾಗಿ ಎಲ್ಲಕ್ಕೆ ಹೋಗಿ ಇರಲಕ್ಕ.
ಏನು ಹಣೆ ಬರ ದೇವ್ರ, ಹಣೆ ಬರ ನೆಟ್ಟಗೆ ಇತ್ತಿರ್ಲೋ.
ಹಾಂ ರೀ,
ಯಾರ್ಯಾರ ಹಣೆ ಬರ ಎಲ್ಲೆಲ್ಲಿ ಬರ್ತಿರ್ತಾನಂತ ಆ ದೇವ್ರಿಗೆ ಗೊತ್ತ. ಎತ್ತ
ಆಯ್ತು ದೋಸ್ತ, ನಿನ್ನ ಮಾತಿನ ಬೆಲೆ ಕೊಡ್ತೀನಿ. ನೀ ಯಾವಾಗ ಹೇಳ್ತಿ ಹೇಳು, ನಾ ಬರ್ತೀನಿ.
ಯಾವಾಗ ಬೇಡ, ಈ ಸದ್ಯ ಹೋಗಿಸಿಂದ ಅದು ಮೆಟಾಸಿಂದ ಬರ ಹಾಳಾಗಿ ಹೋಗಲ್ಲ.
ಎಲ್ಲಿ ಅದಾರ ಅವ್ರು? ಎಲ್ಲಿ ಅದಾರ?
ಅವ್ರ ಮನೆಗೆ ಹೋಗಂಬ.
ಅಲ್ಲಿ ಹೊಲಕ್ಕೆ ನೋಡಿ ಹೋಗಿ.
ಹಾಂ, ಏನಿದ್ರ ಎಲ್ಲಿ ಹೊಂಟ್ರಿ ನೀವು?
ಹೇಳ್ರಿ. ನಾನು ನಮ್ಮೂರ್ಗೆ ಹೊಂಟೇವ್ರಿ.
ಇಲ್ರಿ, ಇವನೇ ಇಲ್ರಿ
ಹಾಂ, ಆಗಳ ಹೇಳಿದ್ ಇವ್ರೇ ರೀ.
ಹೇಳವ್ರ ಮುಂದೆ.
ಅದೇ ರೀ, ಸ್ವಲ್ಪ ಅವ್ರಿಗೆ ನಾ ಪೈಲ ಇಷ್ಟಪಟ್ಟಿದ್ದೆ.
ಹ್ಞೂ ರೀ.
ಅವರು ವಲ್ಲತ್ತ ಹೇಳಕ್ಕೆ ನನಗೆ ಎಂಗೇಜ್ಮೆಂಟ್ ಆಗ್ಯದ, ಇದು ಆಗ್ಯದ ಅಂತ ಹೇಳೋಣ. ಆಮೇಲೆ ಸ್ವಲ್ಪ ಅವ್ರ ಮ್ಯಾಗ ಸಿಟ್ಟಿಗೆ ಬಂದು ನಿಮ್ಮ ಬಂದು ಕಿಶನ್ ಒಂದು ಸ್ವಲ್ಪ ಮುರಿ ಅಂತ ಇದು ಮಾಡಿಬಿಟ್ಟು ಪ್ರಯತ್ನ ಮಾಡಿರಿ. ಕ್ಷಮೆ ಕೇಳ್ತೀನಿ ರೀ. ಗಣೇಶ್ ಎಲ್ಲ ಬಂದು ಕಿಶನ್ ಸ್ಟೋರಿ ಹೇಳ್ದ, ಹಿಂಗೆ ಒಬ್ಬರು ಒಕ್ತನ ಹರಿಸಬಾರ್ದಪ್ಪ ಅಂಬಾಜಿ, ಯಾರೇ ಅಲ್ಲಿ ಏನೇ ಅಲ್ಲಿ ಅಂತಂದ. ಅದಕ್ಕೆ ನಾ ಸಾರಿ ಕೇಳ್ತೀನಿ ರೀ ಅಣ್ಣ.
ಇಲ್ರಿ, ಇದು ಏನಂತ ಒಟ್ಟ ನನಗೆ ಕ್ಲಿಯರ್ ಆಗಲಾಗ್ಯದ್ರಿ ಇನ್ನೂ. ಆಗಳೇ ಹೇಳಿ ಹೋದ್ರಿ, ಈಗ ಯಾರೋ ಇವ್ರು ಕರ್ಕೊಂಬಂದ್ರು ತಪ್ಪಾಯ್ತು ಅಂತ ಹೇಳಾಕತ್ತೀರಿ.
ಇಲ್ಲ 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 ಇಲ್ರಿ, ಗಣೇಶನ
ಏನು ನನಗಿದು ವರ್ತನೆ
ಅದು ಏನು ಮಾಡ್ಯಾನ್ರಿ, ಫಸ್ಟಿಗೆ ನಿಮ್ಮ ಹೆಂಡತಿ ಆಕೆಗೆ ಇಷ್ಟಪಟ್ಟಿದ್ದಾರೆ.
ಹೇಳ್ತಾರೆ, ಗಣೇಶನ
ಹಾಂ ರೀ.
ಆಕೆ ವಲ್ಲ ಮಾಡ್ಯಾನ್ರಿ, ಸಿಟ್ಟಿಗೆ ರೀ ಇದು ಮಾಡ್ಯಾನ್ರಿ. ಆಕಿನ ಎಂಗೇಜ್ಮೆಂಟ್ ಹಾಳಾಗತೈತೆ ಅಂದು ನಿಮ್ಮ ಮುಂದೆ ಬಂದು ಇಲ್ಲದಿಲ್ಲ ಅಂತ ಹೇಳಾಯನ್ರಿ.
ಓಹೋ,
ಅದು ನೀವು ತಪ್ಪು ತಿಳ್ಕೊಂಡು ನೀವೆಲ್ಲ ಬಿಟ್ಟು ಮನೆ ಬಿಟ್ಟು ಹೊಂಟಿರಿ.
ಬರೋಬರ್.
ತಪ್ಪು ತಿಳ್ಕೊಬೇಡ್ರಿ, ನೀ ಹೆಂಡ್ತಿ ಬಂಗಾರ ಅಂತ ಕೇದಾಳ್ರಿ.
ಆಯ್ತು
ನೋಡ್ರಿ, ನಿಮ್ದು ಸಂಸಾರ ಎದಕ್ಕೆ ಹಾಳು ಮಾಡ್ಕೋತೀರಿ?
ನಾನು ಹೇಳ್ತೇನೆ ರೀ, ಏನೋ ಒಂದು
ಹೇಳೋರು 108 ಮಂದಿ ಹೇಳ್ತಾರೆ, ಅದು ನೀವು ತಲೆ ಹಾಕೋಬೇಡ್ರಿ ಅಣ್ಣ.
ಆಯ್ತು ಆಯ್ತು.
ಗಣೇಶ ಬರ್ತೀನಿ ರೀ, ಬರ್ತೀನಿ ರೀ, ತಪ್ಪು ತಿಳ್ಕೊಬೇಡ್ರಿ.
ಹಾಂ, ಬರ್ತೀನಿ. ಆಯಿತು,
ಇಲ್ಲ ಇಲ್ಲ.
ಹಾಂ
ನೀವು ಹೋಗು, ನಿನ್ನ ಜೀವನದಾಗ ಒಳ್ಳೆ ಹುಡುಗಿ ಸಿಗ್ತಾಳ, ಮರ್ತು ಬಿಡಿದ್ರು.
ಓಕೆ, ಇರ್ಲಿ. ಯಾರ್ಯಾರು ಹಣಿ ಬಾರ್ದಾಗ ಏನೇ ಬಂದಿರ್ತದೆ ಗಣೇಶನ.
ಬರ್ಲಿ ಅದು ಸಂಜೆಗೆ ಭೇಟಿ ಆಕೀನಿ. ಹಾಂ.
ಬರ್ರಿ ಮನೆಗೆ ಹೋಗಿ ಬರ್ರಿ.
ನಡ್ರಿ.
ಹಾಗೆಲ್ಲ ತಿಳ್ಕೊಬಾರ್ದ್ರ ನಾ ಮಂದಿ ಏನು 108 ಥರ ಹೇಳ್ತಾರ.
ಇಲ್ಲ, ಆದ್ರೂ ಮತ್ತೆ ಸಡನ್ ಆಗಿ ಈ ಥರ ಬಂದು ಹೇಳೋಣ, ಮತ್ತು ಮನುಷ್ಯನಿಗೆ ಭಯ ಬರೋದೇ ಅಲ್ಲ.
ಮಂದಿ 108 ನಿಮ್ಮ ಬಗ್ಗೆನ ಬ್ಯಾಡ ಹೇಳ್ತಾರೆ, ನೀವು ಹಂಗೆ ಅದಾರೇನು ಮತ್ತೆ?
ಹೆಂಗಿಲ್ಲ ರೀ, ಆದರೂ ಸ್ವಲ್ಪ
ಹೇಳಿ ನೋಡ್ರಿ.
ಮಂದಿ ಮಾತು ಕೇಳಿ ತಪ್ಪಾಯ್ತಣ್ಣ.
ಏನು ಅಲ್ಲೇ ಮಂದಿ ಮಾತು ಕೇಳಿ ಅವಾಗ ಆಗಲೇ ಅಟ್ಸುತ್ತ ಅದೇ ಏನು ಹೊಡ್ಕೊಂಡೆ ನಮಗನ.
ಸ್ವಲ್ಪ ಸರಿ ರೀ, ಅಲ್ಲಿ ಕುಂದ್ರಿ ಮಾಮ.
ಇಲ್ಲಿ ಕುಂದ್ರಿ, ಇಲ್ಲಿ ನೋಡಾಕಿ ಈಗ ಎಷ್ಟು ಡಿಸ್ಟರ್ಬ್ ಆಗ್ಯಾಳ ಆಕಿ. ಏನಂತ ಗೊತ್ತೇನು, ಈಗೇ ಲಗ್ನಕ್ಕಿಂತ ಮೊದಲೇ ಇಷ್ಟು ಅನುಮಾನ ಪಡವ, ಮುಂದೆ ನನ್ನ ಲಗ್ನ ಆದ್ರೆ ಹೆಂಗೆ ನೋಡ್ಕೋತಾನ ಆತನ.
ಏನಿಲ್ಲ, ಸಡನ್ ಆಗಿ ಮತ್ತೆ ನನಗೂ ಯಾರೋ ಬಂದು ಹೇಳೋಣ, ಮತ್ತು ನಾನು ಮತ್ತೆ ಸ್ವಲ್ಪ
ಹ್ಯಾಂಗ ಅಲ್ಲೇ ಮಗನ ಈಗ ಆಗಲೇ ಸುತ್ತ ಅದೇ ಏನು ಹೇಳಿದ್ರೆ ನಾ ಬರೀ ಮಂದಿ ಮಾತು ಕೇಳಬೇಡ ಮಗನ, ಮಂದಿ ಸುಮಾರು ಎಲ್ಲ ಥರ ಹೇಳ್ತಾರಂದ್ರೆ ಕೇಳಂಗಿಲ್ಲ ನೀನು.
ಇಲ್ಲ ಅದು
ಅದಕ್ಕೆ ನಾ ಯಾಕೆ ಹೇಳಿದ್ರೆ ಕೇಳಿಲ್ಲ ಮಗನ, ಎದ್ದು ಹೋಗಿದ್ದಿ.
ನಾ ಅಣ್ಣಾರಿಗೆ ಎಲ್ಲ ಹೇಳೇನ್ರಿ ನೋಡ್ರಿ, ಚಂದ ಇದು ಮಾಡಬೇಡ್ರಿ, ನೀವು ಹಂಗೆ ಮಾಡಬೇಡ್ರಿ.
ಹೇಳಿಲ್ಲ ಅಣ್ಣ.
ಏ ಇಲ್ಲ ಇಲ್ಲ, ಇದೊಂದು ಸಲ ಇದಾಗ್ಯದ.
Thanks ರೀ ಅಣ್ಣ ಹೇಳಿದ್ದಕ್ಕ, ನಿಮಗ್
Thanks ರೀ.
ನೋಡಪ್ಪ, ಆಕಿನೇ ಸಿಟ್ನಾಗ ಅದ ನೋಡು.
ಪುಣ್ಯ ಬರ್ಲಿ.
ಇಲ್ಲ ಹೌದಿಲ್ರಿ, ಆಕಿನೇ ಸಿಟ್ನಾಗ ಅದ ನೋಡು.
ಇಲ್ಲ,
ಆಕೆ ಹೆಂಗೆ ಸಂಬಳಸ್ ನಮ್ದೇನು ಬಿಡು.
ಓಕೆ, ಸಾರಿ, ನನ್ನ ಕಡೆ ತಪ್ಪಾಗ್ಯದ, ಅದ್ರ ಸಲುವಾಗಿ
ಆಯ್ತು ಬಲ್ರಿ ಅಣ್ಣ.
ಬರ್ರಿ.
ಏ thanks ರೀ ಗಣೇಶನವ್ರ.
ಹಾಂ thanks ರೀ, thanks,
Thanks ಅಣ್ಣ,
ಮಾಡ್ರಿಪ್ಪ.
ಬರ್ತೀನಿ. ಹಾಂ
thanks ರೀ. ಓಕೆ,
thanks
ಹಾಂ thanks ರೀ,
ಬರ್ರಿ.
ಅಣ್ಣ.
ಇಲ್ಲ ಏನ ಇವ್ರ ಅಪ್ಪನ ಮುಂದೆ ಹೋಗಿತ್ತಂದ್ರೆ ಅವ್ರ ಅಪ್ಪ ಮೊದ್ಲೇ ಎದೆ ಹೊಡ್ಕೊಂಡು ಸಾಯ್ತಾನೆ.
ನಮಸ್ಕಾರ, ಬರ್ತೀನಿ. ಹಾಂ ಮತ್ತೆ ಏನು ಮಾಡೋದು ರೀ, ನೂರ ಎಲ್ಲ ಹೋಗ್ತಾನೆ ರೀ ಇಲ್ರಿ.
ಯವ್ವ ಎಲ್ಲಾ ಹಳ್ಳಾನೇ ಹಿಡ್ದು ಕೊಡ್ತಿತ್ತು ನಮ್ದು.
ಅದೇ ಹೇಳ್ತೀನಲ್ರಿ, ಚಲೋ ಮಾಡಿದ್ರಪ್ಪ, thanks ರೀ.
ಆಯ್ತು ಬರ್ತೀನಿ ನಾನು, ಬಾಯ್.
ಓಕೆ, ಬಾಯ್ ಬಾಯ್.
ಬಾ ಯಾಕಳು ನಮ್ಮದಂತ್ರ ಇಬ್ಬರದು ಚಂದ ಅದೇವು ನಾವು, ಅವ್ರಿಬ್ಬರದಂತ್ರ ಚಲೋ ಆಯ್ತು, ನಮ್ಮಿಬ್ಬರು ಲಗ್ನ ಮಾಡಿದ್ವಿ. ಓ ದೇವರಿ ದೋಸ್ತ,
ಹ್ಞೂ, ಹೋಗೋಣ.
ಮಾವಾರಿ ಅಕ್ಕಿನ ಸ್ವಲ್ಪ ರಂಬಿಸಿ.
ಹ್ಞೂ, ಬರ್ರಿ. ಹಾಂ ರೀ, ಹಾಂ, ಓಕೆ, ಆಯ್ತಣ್ಣ,
ದೋಸ್ತನೂ ಅಂದಿ ನಿನಗ, ನನ್ನ ತಮ್ಮನೂ ನೀನೇ ಅದಿ. ಆಕೆಗೆ ಹೆಂಗ ಸಂಭಾಳಿಸಿ ಇದು ಮಾಡ್ತೀನಿ ನಾ
ಸಾಕು ಬಾ ಈಗ.
ಆಯ್ತು, ಓಕೆ.
ಬರ್ಲಿ.
ಇಲ್ಲ, ಅವ್ನ ಮಾತು ಕೇಳಿ ತಪ್ಪು ಮಾಡಿದೆ ನಾನು, ಸಾರಿ, ತಪ್ಪಾಯಿತು, ನನ್ನ ಕಡೆನೇ ತಪ್ಪಾಗ್ಯದ, ಅದಕ್ಕೆ ಏನು ತಿಳ್ಕೊಳಕ್ಕೆ ಹೋಗ್ಬೇಡ. ಬಾ, ನೀನು ಕರ್ಕೊಂಡು ಹೋಗ್ತೀನಿ ದ್ರಾಕ್ಷಿ ಹೊಲ್ದಾಗ.